ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ನಾವು brahmana shailiya kumbala kayi ಹುಳಿಯನ್ನು ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ಒಂದು 2 ಕಪ್ ಆಗುವಷ್ಟು ಕುಂಬಳಕಾಯಿ ಹೋಳುಗಳು ಮತ್ತು ಅರಿಶಿನ, ನೀರು, ಬೆಲ್ಲ ಹಾಗೂ ಉಪ್ಪನ್ನು ಸೇರಿಸಿ ಒಂದು ಕುಕ್ಕರ್ನಲ್ಲಿ ನಾವು ಇದನ್ನು ಒಂದು ಸಿಟಿ ಬರುವಷ್ಟು ಬೇಯಿಸ್ಕೊಳ್ಳುವ. ಒಂದು ಸಿಟಿ ಆದ ತಕ್ಷಣವೇ ಆಫ್ ಮಾಡಿದರೆ ಸಾಕು. ಹಾಗೆಯೇ ಬೇಯುವಷ್ಟು ಸಮಯದಲ್ಲಿ ನಾವು ಮಸಾಲೆಯನ್ನು ರೆಡಿ ಮಾಡಿಕೊಳ್ಳುವ. ಮಸಾಲೆಗೆ ನಾವು ಮೇನ್ ಇಂಗ್ರೀಡಿಯೆಂಟ್ ಆಗಿ ಉದ್ದಿನ ಬೇಳೆಯನ್ನು ತಗೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಇದನ್ನು ತೊಳೆದು ಸೈಡ್ಗೆ ಇಟ್ಕೊಳ್ಳುವ. ಹಾಗೆಯೇ ಒಂದು 2 ಕಪ್ಪ 1.5 ಕಪ್ ಆಗುವಷ್ಟು ಕಾಯಿ ತುರಿ. ಎಲ್ಲ ಮಸಾಲೆ ಐಟಮ್ಗಳನ್ನು ಫ್ರೈ ಮಾಡೋದ್ರಿಂದ ಅದರ ಸಾರಿನ ಘಮ ಹೆಚ್ಚಿರುತ್ತೆ. ಹಾಗಾಗಿ ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಫಸ್ಟಿಗೆ ಉದ್ದಿನ ಬೇಳೆಯನ್ನು ಕೆಂಪಾಗುವಷ್ಟು ಫ್ರೈ ಮಾಡಿಕೊಳ್ಳುವ. ಅದರ ಜೊತೆಗೆ ಸ್ವಲ್ಪ ಅಕ್ಕಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಇದನ್ನು ಯಾಕೆ ಸೇರಿಸ್ಕೊಳ್ತಾ ಇದ್ದೇನೆ ಅಂತ ಹೇಳಿದರೆ ಘಮ ಕೂಡ ಚೆನ್ನಾಗಿ ಬರುತ್ತೆ, ಹಾಗೆಯೇ ಸಾರು ಸ್ವಲ್ಪ ಥಿಕ್ನೆಸ್ ಕೊಡುತ್ತೆ ಸಾರಿಗೆ. ಇವೆರಡು ಕೆಂಪಾದ ನಂತರ ಒಂದು ಸ್ವಲ್ಪ ಬೇವಿನ ಎಲೆಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ ಇದಕ್ಕೆ. ಇದು ಕೂಡ ಹಾಗೆ ಘಮ ಚೆನ್ನಾಗಿ ಬರಲಿ ಅಂತ. ಹಾಗೆಯೇ ಇದು ಕೊತ್ತಂಬರಿ ಬೀಜ ಮತ್ತು ಜೀರಿಗೆ ಇವೆರಡನ್ನೂ ಕೂಡ ಹಸಿ ವಾಸನೆ ಹೋಗುವಷ್ಟು ಫ್ರೈ ಮಾಡಿಕೊಳ್ಳುವ. ಸ್ವಲ್ಪ ಫ್ರೈ ಮಾಡಿದ ನಂತರ ಒಣಮೆಣಸಿನಕಾಯಿಯನ್ನು ಕೂಡ ಸೇರಿಸ್ಕೊಂಡು ಎರಡನ್ನೂ ಚೆನ್ನಾಗಿ ಅಷ್ಟು ಮಸಾಲೆಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡಿಕೊಂಡು ಕಾಯಿಯನ್ನು ಆ್ಯಡ್ ಮಾಡೋಣ. ಇವಾಗ ಕಾಯಿ ಕೂಡ ಹಾಗೆ ಘಮ ಬರುವಷ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಲೈಟಾಗಿ ಬಣ್ಣ ಚೇಂಜ್ ಆಗ್ತದೆ. ಫ್ರೈ ಆದ ನಂತರ ಇವನ್ನು ಒಂದು ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಗ್ರೈಂಡ್ ಮಾಡಿಕೊಳ್ಳುವ. ಗ್ರೈಂಡ್ ಮಾಡುವ ಸಮಯದಲ್ಲಿ ನೀವು ನೀರನ್ನು ಹೆಚ್ಚು ಹಾಕುವ ಅವಶ್ಯಕತೆ ಇರುವುದಿಲ್ಲ. ಸ್ವಲ್ಪವೇ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿದರೆ ಸಾಕು. ಯಾಕಂದರೆ ಹುಳಿ ಸ್ವಲ್ಪ ದಪ್ಪವೇ ಇರ್ತದೆ, ನೀರಿರೋದಿಲ್ಲ ಸಾರಿನ ಥರ. ಸ್ವಲ್ಪ ಸ್ವಲ್ಪ ನೀರು, ಹಾಗೆ ಈ ಹಂತದಲ್ಲಿ ಒಂದು ಸ್ವಲ್ಪ ಹುಳಿಯನ್ನು ಹಾಕ್ಕೊಂಡು ಚೆನ್ನಾಗಿ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಇದನ್ನು ಬೆಂದಿರುವ ಹೋಳುಗಳಿಗೆ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡುವ. ಮಸಾಲೆ ಒಂದು ಕುದಿ ಬಂದ ತಕ್ಷಣ ನೋಡಿ, ಅದರ ಟೇಸ್ಟನ್ನು ನೋಡಿ ಉಪ್ಪು ಮತ್ತು ಸಿಹಿಯ ಹದವನ್ನು ಅಡ್ಜಸ್ಟ್ ಮಾಡಿದರೆ ಆಯಿತು. ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಒಗ್ಗರಣೆ ಹಾಕಿದರೆ ನಮ್ಮ ಕುಂಬಳಕಾಯಿ ಹುಳಿ ರೆಡಿಯಾಗುತ್ತೆ. ಸಾಸಿವೆ, ಜೀರಿಗೆ ಬೇಕಿದ್ದರೆ ಹಾಕ್ಕೊಳ್ಬೋದು, ಆಪ್ಷನಲ್, ನಾನು ಹಾಕ್ತಾ ಇಲ್ಲ. ಉದ್ದಿನ ಬೇಳೆ ಇಡೀ ಇರೋದ್ರಿಂದ ನಾವು ಸ್ವಲ್ಪವೇ ಹಾಕಿದ್ದು, ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಘಮ ಜಾಸ್ತಿನೇ ಇರುತ್ತೆ. ಹಾಗೆ ಬೇವಿನ ಸೊಪ್ಪು ಮತ್ತು ಒಣಮೆಣಸಿನಕಾಯಿ ಹಾಕಿದರೆ ಒಗ್ಗರಣೆ ರೆಡಿ ಆಯಿತು. ಇದನ್ನು ಸಾರಿಗೆ ಹಾಕಿ ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಘಮ ಘಮ ಅಂತ ಹೇಳುವ ಬ್ರಾಹ್ಮಣ ಶೈಲಿಯ ದೇವಸ್ಥಾನ ಮತ್ತು ಮದುವೆಗಳಲ್ಲಿ ಹೇಗೆ ಸಿಗುತ್ತೆ ಅಷ್ಟೇ ಚೆನ್ನಾಗಿರುವಂತಹ ಕುಂಬಳಕಾಯಿ ಹುಳಿ ರೆಡಿ ಆಗುತ್ತೆ. ನೀವು ಟ್ರೈ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank.